ಧರ್ಮಸ್ಥಳದ StreeShakti ಸಂಘಗಳ ವಿರುದ್ಧ ಅಪಪ್ರಚಾರ ಹಿನ್ನೆಲೆಯಲ್ಲಿ ಅಪಪ್ರಚಾರದ ವಿರುದ್ಧ ಸಿಡಿದೆದ್ದಿವೆ ಧರ್ಮಸ್ಥಳ StreeShakti ಸಂಘಗಳು. ಗ್ರಾಮೀಣ ಭಾಗದಲ್ಲಿ ಮಹಿಳಾ ಜ್ಞಾನ ವಿಕಾಸ ಅಭಿಯಾನವನ್ನ ನಡೆಸಲಾಯಿತು. ಧರ್ಮಸ್ಥಳದ StreeShakti ಸಂಘಗಳ ವಿರುದ್ಧ ಅಪಪ್ರಚಾರ ಹಿನ್ನೆಲೆಯಲ್ಲಿ ಈ ಅಪಪ್ರಚಾರದ ವಿರುದ್ಧ ಸಿಡಿದೆದ್ದಿವೆ ಧರ್ಮಸ್ಥಳ StreeShakti ಸಂಘಗಳು. ಗ್ರಾಮೀಣ ಭಾಗದಲ್ಲಿ ಮಹಿಳಾ ಜ್ಞಾನ ವಿಕಾಸ ಅಭಿಯಾನ ನಡೆಸಲಾಯಿತು. ಜನರಲ್ಲಿ ಜಾಗೃತಿಗೆ ಮುಂದಾಗಿವೆ ಧರ್ಮಸ್ಥಳ ಸಂಘಗಳು. ಅಪಪ್ರಚಾರ ತಡೆಗೆ ಬೀದಿ ನಾಟಕದ ಮೊರೆ ಹೋಗಿವೆ ಸಂಘಟನೆಗಳು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆಯಿಂದ ಆಯೋಜನೆಯನ್ನ ಮಾಡಲಾಗಿತ್ತು. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಬೀದಿ ನಾಟಕವನ್ನು ಆಯೋಜಿಸಲಾಗಿತ್ತು. ಹಳ್ಳಿಗಳಲ್ಲಿ ಬೀದಿ ನಾಟಕದ ಮೂಲಕ ಜನರಲ್ಲಿ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಮಾಡಿದ್ರು. ಇನ್ನು ಬೀದಿ ನಾಟಕದ ಕಲಾವಿದರಿಂದ ಜನರಿಗೆ ಅರಿವು ಹಾಗೂ ಜಾಗೃತಿಯನ್ನ ಮೂಡಿಸಲಾಯಿತು.
ಬೆಳಗಾಗಿ ನಾ ಎದ್ದು ಯಾರ್ಯಾರ ಜನಕರ ಜನರೇ ಜನಕ ಜನ ಜನರೇ ಜನಕರ ಜನರೇ ಜನಕ ಜನ ಜನರೇ ಜನಕರ ಜನರೇ ಜನಕ ಜನ ಜನರೇ ಜನಕರ ಜನಕರ ಜನಕರ.
ಓಂ ಶ್ರೀ ಮಂಜುನಾಥಾಯ ನಮಃ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಡಿಸಿ ಸರ್ ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದದೊಂದಿಗೆ ಈ ದಿನ ಮೇಳಾಪುರ ಕಾರ್ಯಕ್ಷೇತ್ರದ ಗಂಜಾಂ ವಲಯದಲ್ಲಿ BidiNataka ಜ್ಞಾನ ವಿಕಾಸ ಕೇಂದ್ರದಲ್ಲಿ BidiNataka ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು.
ಬನ್ನಿ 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 ರಕ ಬನ್ನಿ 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 ರಕ ಬನ್ನಿ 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 ರವ ಬನ್ನಿ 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 ಬನ್ನಿ.